ಕರ್ನಾಟಕ ಸರ್ಕಾರ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಕನ್ನಡದಲ್ಲಿ 3 ಗಂಟೆ ಸಮಯ ಇದೆ. ಆಲ್ರೆಡಿ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೇನೆ. ಈ 3 ಗಂಟೆ ಹೋಗಿ ಈಗ 2 ಗಂಟೆ 45 ನಿಮಿಷ ಏನೋ ಕೊಡ್ತೀನಿ ಅಂತ ಎಕ್ಸಾಮ್ ಪೇಪರಲ್ಲಿ ಬಂದಿದೆ. ನೋಡೋಣ ಅದೇನಾಗುತ್ತೆ ನೋಡೋಣ. ಇದಿಷ್ಟ ಆಯಿತು. ಈಗ ಅ ವಿಭಾಗ ಅಂತ ಕೊಟ್ಟಿದ್ದಾರೆ. ಅ ವಿಭಾಗ ಇದೆ. ಅ ವಿಭಾಗದಲ್ಲಿ 10 ಒಂದು ಅಂಕದ ಪ್ರಶ್ನೆ, ಯಾರನ್ನ ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು. ಇಲ್ಲಿ ರಾಮ ಮತ್ತು ಲಕ್ಷ್ಮಣ ಅಂತ ಇದೆ. ಆ ಉತ್ತರ ಇದಾಯಿತು. ಇದೆಲ್ಲ ಕ್ವಶನ್ ಆನ್ಸರನ್ನು ನೋಡ್ತಾ ನೀವು ಹೋಗಿ. ನಾನು ಜಸ್ಟ್ ಯಾವ್ಯಾವ ಥರ ಇಲ್ಲಿ 10 MCQ ಪ್ರಶ್ನೆಯನ್ನು ಕೇಳಿದ್ದಾರೆ. 10 MCQ ಪ್ರಶ್ನೆ ಕೇಳಿದ್ದಾರೆ. ಅದೇ ರೀತಿ ಆ ಅನ್ನುವಂಥ ಆ ವಿಭಾಗದಲ್ಲಿ ನೋಡಿ ಇಲ್ಲಿದೆ. ಇಲ್ಲಿ ಕೊಟ್ಟಿರೋ ಉತ್ತರಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಬರೆಯಿರಿ. ಇದು 5 ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ ಒಟ್ಟು ಟೋಟಲ್ 15 ಆಯಿತು. 5 MCQ, 5 ಬಿಟ್ಟ ಸ್ಥಳ. ವಾಲ್ಪರೈ ಮಧ್ಯದಲ್ಲಿ ಡ್ಯಾಶ್ ತೋಟವಿದೆ. ಇಲ್ಲಿ ಇವೆಲ್ಲ ಇದೆ. ಅದೇ ರೀತಿ ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿ. ಇದು 5 ಅಂಕ, ಟೋಟಲ್ 20 ಆಯಿತು. 20 ಅಂಕ ನಮಗಿಲ್ಲಿ ಸಿಕ್ತು. ಇಲ್ಲಿ 5 ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಹೋಗ್ಬೋದು, ಇಲ್ಲಿದೆ. Okay, as well as likewise ನೋಡಿ, ಆ ವಿಭಾಗ ಯಾವುದಾದರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 6 ಅಂಕ ಸಿಗ್ತಾ ಇದೆ ನಿಮ್ಗೆ, 6 ಅಂಕ ಸಿಗ್ತಾ ಇದೆ. ಇಲ್ಲಿ ಕೇವಲ 3 ಪ್ರಶ್ನೆಗಳನ್ನು ಮಾತ್ರ ಬರಿಬೇಕಾಗುತ್ತೆ. ಒಂದು ಎಕ್ಸ್ಟ್ರಾ ಕ್ವಶನ್ ಇದೆ, ಇದನ್ನು ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. ಯಾವುದು ನಿಮ್ಗೆ ಬರುತ್ತೋ ಅದನ್ನು ನೀವು ಬರಿಬೋದು. ಅದೇ ರೀತಿ ಇಲ್ಲ ನೆಕ್ಸ್ಟ್ ಇನ್ನೊಂದು, ಇದು ಪದ್ಯಭಾಗದಲ್ಲಿ ನೋಡೋದಾದರೆ ಇವೆಲ್ಲ ಪದ್ಯಭಾಗದಲ್ಲಿ ಆಯಿತು. ಈಗ ನೆಕ್ಸ್ಟ್ ನೋಡೋದಾದರೆ ಯಾವುದಾದ್ರೂ 2 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿದೆ ನೋಡಿ, ಇಲ್ಲಿನೂ ಸಹ ಕೇವಲ 2 ಪ್ರಶ್ನೆಗಳಿಗೆ 1 ಅಥವಾ 2, ಇವೆರಡೂ ಪ್ರಶ್ನೆ ಏನಿದಾವಲ್ಲ ಇವೆರಡು ಪ್ರಶ್ನೆ ಇವು ಇಂಪಾರ್ಟೆಂಟ್ ಅಲ್ಲ, ಜಸ್ಟ್ ಎಕ್ಸ್ಟ್ರಾ ಕ್ವಶನ್, ನೀವು ಯಾವುದು ಬರುತ್ತೆ ಅದನ್ನು ನೀವು ಬರಿಬೋದು. ನೆಕ್ಸ್ಟ್ ನೋಡೋದಾದರೆ 2-3 ಪ್ರಶ್ನೆ, ಇದನ್ನು ಸಹ 6 ಅಂಕಕ್ಕೆ ಕೇಳಿದ್ದಾರೆ. ಇದು ದೀರ್ಘ ಗದ್ಯದಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ. ಇಲ್ಲಿ ನಾವು ನೋಡ್ಬೋದು, ಇಲ್ಲಿ 3 ಪ್ರಶ್ನೆಯನ್ನು ಬರೀಬೇಕು, ಒಂದು ಎಕ್ಸ್ಟ್ರಾ ಕ್ವಶನ್ ಇದೆ. ಇಷ್ಟಾಯಿತು. ಈ ವಿಭಾಗ ಇದೆ. ಈ ವಿಭಾಗದಲ್ಲಿ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಇದು ಸಹ ಸಿಂಪಲ್ ಆಗಿದೆ. ಇಲ್ಲಿ ಎಷ್ಟು ಬರಿಬೇಕಂತಂದರೆ ಯಾವುದಾದ್ರೂ 2 ವಾಕ್ಯಗಳ 2 ಬರಿಬೋದು, 1 ಅಥವಾ 2. ಇದು ಪದ್ಯ ಭಾಗದಲ್ಲಿರ್ತಕ್ಕಂಥದ್ದು. ಇಲ್ಲಿ ಸಹ ನಿಮಗೆ 3 ಅಂಕದ 2 ಪ್ರಶ್ನೆ ಇದೆ, 6 ಮಾರ್ಕ್ಸ್ ಇಲ್ಲಿ ಸಿಕ್ತು. ಅದೇ ರೀತಿ ಇಲ್ಲಿನೂ ನೋಡಿ, 1 ಬರಿಬೇಕು, ಯಾವುದಾದ್ರೂ ಇಲ್ಲಿ 1 ಬರೀರಿ, 1 ಬರೆದ್ರೆ ಮುಗಿದು ಹೋಯಿತು. ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಅದೇ ರೀತಿ ನೆಕ್ಸ್ಟ್ ಇನ್ನೊಂದಿದೆ, ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಇದು ದೀರ್ಘ ಗದ್ಯದಲ್ಲಿರ್ತಕ್ಕಂಥದ್ದು. ಇದನ್ನಿಷ್ಟು ಬರೆದ್ರೆ ಮುಗಿಸೋಯ್ತು. ನೆಕ್ಸ್ಟ್ ಕೆಲವೊಂದಿಷ್ಟು ಪ್ರಶ್ನೆ ಇಲ್ಲಿದೆ ನೋಡಿ, ಯಾವುದಾದ್ರೂ 2 ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನೋಡ್ಬೋದು, 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. 2 ಪ್ರಶ್ನೆ ಕೇವಲ ದೀರ್ಘ, ಇದು ಪದ್ಯ ಭಾಗದಲ್ಲಿರ್ತಕ್ಕಂಥದ್ದು, 2 ಪ್ರಶ್ನೆಗೆ ಉತ್ತರ ಕೊಡಬೇಕಾಗುತ್ತೆ.
ನೆಕ್ಸ್ಟ್ ಅದೇ ರೀತಿ ಆ ವಿಭಾಗದಲ್ಲಿ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. 4 ಅಂಕಕ್ಕೆ ಕೇಳತಕ್ಕಂಥ ಒಂದೇ ಒಂದು ಪ್ರಶ್ನೆ. ಒಂದು ಪ್ರಶ್ನೆ 2 ಕೇಳಿದರೆ ಒಂದು ಬರಿಬೇಕಾಗುತ್ತೆ. ಇಲ್ಲಿ 2 ಕೇಳಿದರೆ ಒಂದು ಬರಿಬೇಕಾಗುತ್ತೆ. ಇಲ್ಲಿ 4 4 4 ಮಾರ್ಕ್ಸ್ ಆಯಿತು. ನೆಕ್ಸ್ಟ್ ಬರೋದಾದರೆ ಉ ವಿಭಾಗದಲ್ಲಿ ಯಾವುದಾದ್ರೂ 4ಕ್ಕೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. ಇಲ್ಲಿ 8 ಅಂಕ ನಿಮಗೆ ಸಿಗ್ತಾ ಇದೆ, 8 ಅಂಕ ಸಿಗ್ತಾ ಇದೆ. ಕೇವಲ 4 ಸೂಚನೆ, 1 2 3 3 4. ಇನ್ನು 2 ಕ್ವಶನ್ ಏನಿದೆ ಇಲ್ಲಿ ನೋಡಿ, 49 50 ಎಕ್ಸ್ಟ್ರಾ ಕ್ವಶನ್ ಇವು, ಇವೆರಡೂ ಕೂಡ ಎಕ್ಸ್ಟ್ರಾ ಕ್ವಶನ್, ಇವನ್ನ ನೀವು ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೀರಿ. 4 ಅಂಕಕ್ಕೆ ಕೇಳಿದ್ದಾರೆ, ಇಲ್ಲಿ 2 ಕೊಟ್ಟಿದ್ದಾರೆ, 1ಕ್ಕೆ ನೀವು ಬರೀಬೇಕಾಗತ್ತೆ. ಇನ್ನೊಂದು ಕ್ವಶನ್ 4 ಅಂಕಕ್ಕೆ ಕೇಳಿದ್ದಾರೆ, ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪತ್ರ ಬರೆಯಿರಿ. ಇಲ್ಲಿನೂ ಇದೆ, ಜಸ್ಟ್ ನೋಡ್ಕೊಂಬಿಡಿ, 2 ಕೊಟ್ಟಿದ್ದಾರೆ. ಇದಿಷ್ಟು ಕನ್ನಡ ಆಯಿತು. ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತಂದರೆ ಇಂಗ್ಲೀಷ್ ಕ್ವೆಶ್ಚನ್ ಪೇಪರನ್ನು ಅನಾಲಿಸಿಸ್ ಮಾಡ್ತಾ ಇದ್ದೇವೆ. ಇಲ್ಲಿನೂ ಸಹ ಸೇಮ್, ಇಲ್ಲಿ ನಾನು ಉತ್ತರ ಎಲ್ಲ ನೋಡ್ತಾ ಹೋಗಲ್ಲ, ಕ್ವೆಶನ್ ಎಲ್ಲ ಹೇಳ್ತಾ ಹೋಗಲ್ಲ. ಇಲ್ಲಿ ಏನು ಮಾಡ್ತೀನಿ, MCQ ಕ್ವಶನನ್ನು 10 ಕೇಳಿದ್ದಾರೆ, ಇಲ್ಲಿ 10 ಕೇಳಿದ್ದಾರೆ, ಇಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಕ್ವಶನ್ ಇಲ್ಲ. ಓಕೆ, ನೆಕ್ಸ್ಟ್ ಹೋಗೋಣ. ಈಗ 10 ಆಯಿತು. 11ನೇ ಕ್ವಶನ್ ಏನಪ್ಪ ಅಂತಂದರೆ fill in the blanks the passive form of the verb given in the brackets. ಇಲ್ಲಿ 3 ಅಂಕದ ಒಂದು ಪ್ರಶ್ನೆ ಇದೆ, 3 ಅಂಕದ ಒಂದು ಪ್ರಶ್ನೆ ಇದೆ ನೋಡಿ, Passive voice. ಇದಕ್ಕೆ 1 2 3 ಬಾಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರನ್ನು ಬರೀಬೇಕಾಗುತ್ತೆ. ಇವೆಲ್ಲ ಗ್ರಾಮರ್ ಕ್ಲಾಸನ್ನು ನಾನು ಮುಂಬರುವ ವೀಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಜಸ್ಟ್ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಅದೇ ರೀತಿ ಫಿಲ್ ಇನ್ the blanks 12ನೇ question, fill in the blanks by choosing the appropriate expression given in the brackets. ಇದು 2 ಅಂಕಕ್ಕೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಇದು ಸಹ ಗ್ರಾಮರ್, ಇದನ್ನು ಸಹ ನಾನು ಮುಂದೆ ಗ್ರಾಮರ್ ವಿಡಿಯೋ ಟಾಪಿಕಲ್ಲಿ ಹೇಳ್ತಾ ಇದ್ದೇನೆ. Read the following paragraph, match the pronouns inside a word the noun phrases in side B they refer to. ಇಲ್ಲಿದೆ ನೋಡಿ, ಇದು ಹೊಂದಿಸಿ ಬರೀರಿ ಅಂತ. ಇಷ್ಟೇ ಸಿಂಪಲ್ ಆಗಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥದ್ದು ಇವನ್ನೆಲ್ಲ ಇಲ್ಲಿ ಆನ್ಸರ್ ಇದೆಯಲ್ಲ, ಆನ್ಸರನ್ನು ನೋಡ್ಕೊಳ್ಳಿ. ಇಲ್ಲಿ ನೀವು ಯಾವುದು ಬರುತ್ತೆ ಅದನ್ನು ನೀವು ಹಾಕಬೇಕಾಗುತ್ತೆ ಅಷ್ಟೇ. ಪಾರ್ಟ್ ಬಿ, ಈಗ 3 ಅಂಕದ 2 ಪ್ರಶ್ನೆಯನ್ನು ಬರೀಬೇಕು. 3 × 2 ಕೊಟ್ಟಿದ್ದಾರೆ, 3 ಅಂಕಕ್ಕೆ ಕ್ವಶನನ್ನು ಕೇಳಿದ್ದಾರೆ. ಇಲ್ಲಿ ನೋಡಿ, 1 2 ಎರಡೇ ಬರೀಬೇಕು. ಇಲ್ಲಿ ಎರಡೇ ಪ್ರಶ್ನೆಗೆ ಉತ್ತರ ಕೊಡಬೇಕು. 2 ಪ್ರಶ್ನೆಗೆ ಉತ್ತರ ಕೊಟ್ಟರೆ ಮುಗಿದು ಹೋಯ್ತು. ಇಲ್ಲಿ ಆಯಿತು, 6 ಅಂಕ ನಮಗೆ ಸಿಗುತ್ತೆ. As well as answer any four of the following questions in about 60 words each. ಇಲ್ಲಿ 4 ಅಂಕದ 3 ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಬರಿಬೇಕಾಗುತ್ತೆ. ಎಷ್ಟು ಬರಿಬೇಕಂತಂದರೆ 3 ಕ್ವಶನನ್ನು ಬರಿಬೇಕು, 4 ಮಾರ್ಕ್ಸಿಂದು. 1 2 3 4 ಅಂತ ಬರೆದ್ರೆ ಮುಗಿದೋಯ್ತು. 2 ಕ್ವಶನ್ ಎಕ್ಸ್ಟ್ರಾ ಕೊಡ್ತಾರೆ, ಎಕ್ಸ್ಟ್ರಾ ಕ್ವಶನ್. ಓಕೆ, ನೆಕ್ಸ್ಟ್ ನೋಡೋಣ ಈಗ. Answer any 3 of the following questions in about 100 words. Any 3 questions, 3 ಕ್ವಶನ್ಗೆ ನಾವು ಉತ್ತರ ಕೊಡಬೇಕಾಗುತ್ತೆ.
ಇಲ್ಲಿ 1, 2, 3. ಸ್ವಲ್ಪ ಈ ಸಾರಿ ಕ್ವೆಶನ್ ಪೇಪರ್ ಪ್ಯಾಟರ್ನ್ ಚೇಂಜ್ ಆಗಿದೆ, ಇದನ್ನು ನೋಡ್ಕೊಳ್ಳೋಣ. ಇನ್ನು passive, read the following passage and answer the question set on it. ಇಲ್ಲಿ ಇದೆ. ಇದು 10 ಮಾರ್ಕ್ಸಿಗೆ ಇತ್ತು, ಈಗ 9 ಮಾರ್ಕ್ಸಿಗೆ ಇಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೇಂಜ್ ಮಾಡಿದ್ದಾರೆ. ಈ ಸಲ ಕ್ವಶನ್ ಪೇಪರ್ ಪ್ಯಾಟರ್ನ್ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಈ ಒಂದು ಪ್ಯಾರಾಗ್ರಾಫನ್ನು ಓದಬೇಕು, ಓದಿ ಇಲ್ಲಿ ನಮಗೆ ಆನ್ಸರನ್ನು ಮಾಡೋದಿರುತ್ತೆ. ಇದಿಷ್ಟಾಯಿತು. ನೆಕ್ಸ್ಟ್ ಏನಪ್ಪ ಅಂತಂದರೆ 9 ಅಂಕದ ಇನ್ನೊಂದು ಕ್ವಶನನ್ನು ಕೊಟ್ಟಿದ್ದಾರೆ, ಅಥವಾ ಆರ್. ಇಲ್ಲಿ read the following poem and answer the question set on it. ಈ ಪೋಯಮನ್ನು ಓದ್ಬಿಟ್ಟು ನಾವಿಲ್ಲಿ ಕ್ವೆಶನ್ಗೆ ಆನ್ಸರ್ ಮಾಡೋದಿರುತ್ತೆ. ಇದಾಯಿತು. ಆ ಪ್ಯಾಸೇಜ್ ರೈಟಿಂಗ್ ಆದರೂ ಬರಿಬೋದು, ಆ ಪೋಯಮನ್ನು ಓದಿ ಕ್ವೆಶನ್ಗೆ ಆನ್ಸರನ್ನು ಮಾಡ್ಬೋದು. ಎರಡರಲ್ಲಿ ಎರಡು ಕ್ವಶನನ್ನು ಗ್ರಾಮರ್ ನಾನು ಮಾಡ್ತೇನೆ, ಮುಂದೆ ಬರ್ತಕ್ಕಂಥ ಕ್ಲಾಸಲ್ಲಿ ಮಾಡ್ತೇನೆ. ರೀರೈಟ್ ಆ್ಯಸ್ ಡೈರೆಕ್ಟೆಡ್ ಇಲ್ಲಿದೆ. ಈ ಒಂದು ಕ್ವಶನ್ ಸ್ವಲ್ಪ ಕೇಳಿದ್ದಾರೆ. ಅಪ್ರಾಪ್ರಿಯೇಟ್ ಆರ್ಟಿಕಲ್ ಈಗ ಚೇಂಜ್ ಆಗಿದೆ, ಇದು ಕೂಡ ಗ್ರಾಮರ್ನ ಚೇಂಜ್ ಮಾಡಿದ್ದಾರೆ. ಇದನ್ನು ನಾನು ಹೇಳ್ತೇನೆ ಏನಂತ ಮಾಡಬೇಕು, ಅದನ್ನು ನಾನು ಹೇಳ್ತೇನೆ, ನೀವು ತಲೆ ಕೆಡಿಸ್ಕೋಬೇಡಿ, ಹೇಳೋಣ, ಇದನ್ನು ನಾವು ಮಾಡೋಣ. ಓಕೆ, ಇಲ್ಲಿ next fill in the blanks ಇದೆ, ಇಲ್ಲಿನೂ ನೋಡ್ತಾ ಹೋಗಿ. ಇದು ಸಹ 4 ಅಂಕಕ್ಕೆ ಇದೆ. ಇದನ್ನು ನಾನು ಗ್ರಾಮರನ್ನು ಹೇಳ್ತೀನಿ. ರೀರೈಟ್ ಆ್ಯಸ್ ಡೈರೆಕ್ಟೆಡ್ ಇದು ಒಂದು ಗ್ರಾಮರ್ ಇದೆ, ಇದನ್ನು ಹೇಳೋಣ ಮುಂದೆ ಬರ್ತಕ್ಕಂಥ ಕ್ಲಾಸಲ್ಲಿ. ಅಥವಾ ಇಲ್ಲಿ 2 ಕ್ವಶನನ್ನು ಕೊಟ್ಟಿದ್ದಾರೆ, ಇಲ್ಲಿ ನೋಡಿ, ಇಲ್ಲಿ 1, 2, 2 ಕ್ವಶನನ್ನು ನಾವು ಇಲ್ಲಿ ನೋಡೋಣ, 2 ಮಾರ್ಕ್ಸಿಗಿದೆ. ಅದೇ ರೀತಿ read the following passage and make notes by filling the boxes given below. ಇಲ್ಲಿ 4 ಅಂಕದ ಒಂದು ನೋಟ್ ಮೇಕಿಂಗ್ ಇದೆ. ಈ ಒಂದು ನೋಟ್ ಮೇಕಿಂಗ್ ಅಂತ ಗ್ರಾಮರ್ ಕರಿತೀವಿ, ಇದನ್ನು ನಾನು ಹೇಳ್ತೇನೆ ಮುಂದೆ ಬರ್ತಕ್ಕಂಥ ಕ್ಲಾಸಲ್ಲಿ. ಅದೇ ರೀತಿ ರಿಪೋರ್ಟ್ the following conversation, ಇದನ್ನು 5 ಅಂಕಕ್ಕೆ ಈ ಒಂದು ಪ್ರಶ್ನೆನ ಕೇಳಿದರೆ ಈಸಿ ಇರುತ್ತೆ. ಸುಲಭವಾಗಿ ಪಾಸಿಂಗ್ ಮಾರ್ಕ್ಸ್ ಯಾರು ಮಾಡ್ತಾರೋ ಅದನ್ನು ಅವರು ಆರಾಮಾಗಿ ಮಾಡ್ಬೋದು. ಕಂಪ್ಲೀಟ್ the following conversation, ಇಲ್ಲ ಇದು ರಿಪೋರ್ಟ್ ರೈಟಿಂಗ್ ಏನಿದೆ ಸ್ವಲ್ಪ ಟಫ್ ಆಗುತ್ತೆ, ಸಾರಿ ಟಫ್ ಆಗುತ್ತೆ. ಇಲ್ಲಿದೆ ನೋಡಿ, ರಿಪೋರ್ಟ್ the following conversation, ಇದನ್ನು ನಾವು ಈಸಿಯಾಗಿ ಬರಿಬೋದು. ಇದು 4 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಪಾರ್ಟ್ ಇನಲ್ಲಿ ಒಂದು ಜಾಬ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಈ ಒಂದು ಜಾಬ್ ಅಪ್ಲಿಕೇಶನ್ಗೆ ನಾವು ಕರೆಕ್ಟಾಗಿ ಬರಿಬೇಕಾಗುತ್ತೆ. So don't worry about it, I will make a video on this topic. Already ನಾನು ಮಾಡಿದ್ದೇನೆ, ಬಟ್ ಮುಂದೆನೂ ಮಾಡ್ತೇನೆ, don't worry about it. ಇದಿಷ್ಟು ನ್ಯೂ ಪ್ಯಾಟರ್ನ್ ಬಂದಿರತಕ್ಕಂಥ ಇಂಗ್ಲೀಷ್ ಕ್ವಶನ್ ಪೇಪರ್. ನೆಕ್ಸ್ಟ್ ಈಗ ಮುಂದೆ ಹೋಗೋಣ. ಈಗ ಸೋಷಿಯಾಲಜಿ ನೋಡ್ತಾ ಇದೆ, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ನೋಡಿ, ತುಂಬ 5 ಅಂಕದ MCQ ಕೊಟ್ಟಿದ್ದಾರೆ. ಇಲ್ಲಿ 5 ಅಂಕದ MCQ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೊಂಬಿಡಿ, 5 ಅಂಕದ MCQ. ಈ ಸರಿ ಸ್ವಲ್ಪ ಟಫ್ ಕ್ವಶನ್ಸನ್ನು ತೆಗೆಯುವಂಥ ಚಾನ್ಸಸ್ ಇರುತ್ತೆ, ನೀವು ನೋಡ್ಕೋಬೋದು. ಅದೇ ರೀತಿ ಇಲ್ಲಿ 5 ಅಂಕದ ಒಂದು ಫಿಲ್ ಇನ್ the blanks ಇದೆ, ನೋಡ್ಕೊಂಬಿಡಿ. ಅದೇ ರೀತಿ ಹೊಂದಿಸಿ ಬರೆಯಿರಿ ಇದೆ. ಓಕೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸ್ತಕ್ಕಂಥ ಒಂದು 5 ಪ್ರಶ್ನೆ ಇದೆ. ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಒಂದು 16 ಅಂತ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದನ್ನು ನೀವು ಬಿಟ್ಬಿಡಿ, ಯಾವುದು 5 ಬರುತ್ತೋ ನೀವು ಅದನ್ನು ಬರಿಬೋದು. ಓಕೆ, ನೆಕ್ಸ್ಟ್ ನೋಡೋದಾದರೆ ಇಲ್ಲಿ 5 × 2, 2 ಮಾರ್ಕ್ಸಿನ 5 ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು. ಇಲ್ಲಿ 1 2 3 ಕ್ವಶನ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಅದನ್ನು ನೀವು ನೋಡು. 1 2 3 4 5, 3 ಕ್ವಶನ್ ಎಕ್ಸ್ಟ್ರಾ ಇದೆ. ಅದೇ ರೀತಿ ಆ 6 ಪ್ರಶ್ನೆಗೆ 5 ಅಂಕಕ್ಕೆ ನೀವು ಬರಿಬೇಕಾಗತ್ತೆ ಉತ್ತರವನ್ನು. 1 2 3 4 5 6, 6 ಪ್ರಶ್ನೆ ಇಲ್ಲ ಆಯಿತು. ಅದೇ ರೀತಿ 3 ಎಕ್ಸ್ಟ್ರಾ ಕ್ವಶನ್ ನಿಮಗೆ ಕೊಟ್ಟಿದ್ದಾರೆ 5 ಅಂಕದ ಪ್ರಶ್ನೆಯಲ್ಲಿ. ಇಲ್ಲಿ 10 ಅಂಕದ ಪ್ರಶ್ನೆಯನ್ನು ನೋಡೋದಾದರೆ ಎರಡೇ ಎರಡು ಬರೀಬೇಕು, 2 ಎಕ್ಸ್ಟ್ರಾ ಇದೆ. ಇದಿಷ್ಟು ಪೂರ್ತಿ ಕಂಪ್ಲೀಟ್ ಸೋಶಿಯಾಲಜಿ ಆಯಿತು. ಇದೇ ಇಂಗ್ಲೀಷ್ ವರ್ಷನ್ ಏನಾದರೂ ನೋಡ್ತಿದ್ರೆ ಇಂಗ್ಲೀಷ್ ವರ್ಷನ್ ಇದೆ, ಜಸ್ಟ್ ನಾನು ಸ್ಕ್ರೋಲ್ ಮಾಡ್ತಾ ಇದ್ದೇನೆ, ಆದಮೇಲೆ ನೀವು ಲೈಕ್ ವೈಸ್ ನೋಡ್ಬೋದು. ಇದಿಷ್ಟಾಯಿತು. ಈ ಒಂದು ಕ್ವಶನ್ ಪೇಪರ್ ಏನಾದರೂ ಬೇಕಿದ್ದರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಇಲ್ಲಿ ನೆಕ್ಸ್ಟ್ ನಾವು ರಾಜ್ಯಶಾಸ್ತ್ರದ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ದೇವೆ. ಇಲ್ಲಿಯೂ ಸಹ ಅಷ್ಟೇ 5 ಅಂಕಕ್ಕೆ ಒಂದು 5, 1 ಅಂಕದ 5 MCQ ಕೇಳಿದ್ದಾರೆ. 5 MCQ ಇದೆ. ಇಲ್ಲಿ ಯಾವುದೇ ರೀತಿ ಇದು ಇಲ್ಲ, ಯಾವುದಪ್ಪ ಅದು ಅಂತಂದರೆ ಎಕ್ಸ್ಟ್ರಾ ಕ್ವಶನ್ ಇಲ್ಲ. ಅದೇ ರೀತಿ ಬಿಟ್ಟ ಸ್ಥಳ ಇದೆ, 5 ಬಿಟ್ಟ ಸ್ಥಳ ಇದೆ. ನೀವು ನೋಡ್ಬೋದು ಇಲ್ಲಿ 5 ಬಿಟ್ಟ ಸ್ಥಳವನ್ನು ನಾವು ಇಲ್ಲಿ ನೋಡ್ಬೋದು. 5 ಬಿಟ್ಟ ಸ್ಥಳ ಇದೆ. 5 ಹೊಂದಿಸಿ ಬರೆಯಿರಿ, 5 ಒಂದು ವಾಕ್ಯದಲ್ಲಿ ಉತ್ತರಿಸ್ತಕ್ಕಂಥ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳಿವೆ. ಇಲ್ಲಿಯೂ ಸಹ ಸೋಶಿಯಾಲಜಿ ಏನು ಕ್ವಶನ್ ಪೇಪರ್ ನೋಡಿದ್ವಲ್ಲ ಅದೇ ರೀತಿ ಸೇಮ್ ಇದೆ, ಏನು ಒಂಚೂರು ಬದಲಾವಣೆ ಏನಾಗಿಲ್ಲ. ಇಲ್ಲಿ 5 ಅಂಕದ 5 ಪ್ರಶ್ನೆಗೆ ಎರಡೆರಡು ಅಂಕಕ್ಕೆ ನಾವು ಉತ್ತರ ಕೊಡಬೇಕಾಗುತ್ತೆ. ಇದಿಷ್ಟೇ, 2 ಮಾರ್ಕ್ಸಿನ 5 ಪ್ರಶ್ನೆ ಬರೀಬೇಕು. ಇದಾಯಿತು. ಇಲ್ಲಿನೂ ಒಂದು 3 ಕ್ವಶನ್ ಎಕ್ಸ್ಟ್ರಾ ಇದೆ. ಅದೇ ರೀತಿ ಇಲ್ಲಿನೂ ಸಹ 6 ಪ್ರಶ್ನೆಗೆ 5 ಅಂಕಕ್ಕೆ ಬರೀಬೇಕಾಗುತ್ತೆ. ಅಂದರೆ 5 ಮಾರ್ಕ್ಸಿನ 6 ಪ್ರಶ್ನೆ ನಾವು ಬರೀಬೇಕು. ಇಲ್ಲಿ 30 ಅಂಕ ಸಿಗುತ್ತೆ. 3 ಎಕ್ಸ್ಟ್ರಾ ಕ್ವಶನ್ ಇಲ್ಲಿದೆ. ಸಿಂಪಲ್ ಕ್ವಶನ್ ಪೇಪರ್ ತುಂಬ ಈಸಿ ಇರುತ್ತೆ ಇದು. ಪೊಲಿಟಿಕಲ್ ಸೈನ್ಸ್ ಈಗ ಆ MCQ ಅಲ್ಲಿ ತುಂಬ ಟಫ್ ತೆಗಿತಾ ಇದ್ದಾನೆ ಈ ಸಲ. ನಾವು ನೋಡೋಣ, ಅದನ್ನು ನಾವೆಲ್ಲ ಡಿಸ್ಕಷನ್ ಮಾಡೋಣ. ಇಲ್ಲಿ 20 ಮಾರ್ಕ್ಸಿಗೆ 10 ಮಾರ್ಕ್ಸಿನ 2 ಪ್ರಶ್ನೆ ಬರೀಬೇಕು. 2 ಎಕ್ಸ್ಟ್ರಾ ಕ್ವಶನ್ ಇದೆ, 1 2 ಎಕ್ಸ್ಟ್ರಾ ಕ್ವಶನ್ ಇದೆ. ಇವೆಲ್ಲ ನೋಡ್ಬೋದು. ಇದಿಷ್ಟ ಆಯಿತು. ಇಲ್ಲಿ ಇದು ದೃಷ್ಟಿ ವಿಕಲ ವಿದ್ಯಾರ್ಥಿಗಳಿಗೆ ಮಾತ್ರ, ಇದು ನಾವು ನಿಮಗೆ ನಾರ್ಮಲ್ ಸ್ಟೂಡೆಂಟ್ ಬರೀಲಿಕ್ಕೆ ಆಗೋದಿಲ್ಲ. ಇದು ಇಂಗ್ಲೀಷ್ ವರ್ಷನ್ ಇದೆ, ನೀವು ಜಸ್ಟ್ ನೋಡ್ತಾ ಹೋಗಿ. ನಾನು ಜಸ್ಟ್ ಸ್ಕ್ರೋಲ್ ಮಾಡ್ತಾ ಇದ್ದೇನೆ. Part B, part C, part D, part E ಇದಿಷ್ಟಾಯಿತು. ಮತ್ತು ನೆಕ್ಸ್ಟ್ ನಾವು ಜಾಗ್ರಫಿ ಕ್ವಶನ್ ಪೇಪರನ್ನು ನೋಡೋಣ. ಈಗ ಇಲ್ಲಿ ಜಾಗ್ರಫಿ ಭೂಗೋಳಶಾಸ್ತ್ರದಲ್ಲಿ ನೋಡಿದರೆ MCQ 5 ಕೊಟ್ಟಿದ್ದಾನೆ. ಅದೇ ರೀತಿ ಹೊಂದಿಸಿ ಬರೆಯಿರಿ 5, ಬಿಟ್ಟ ಸ್ಥಳ 5, ಹೊಂದಿಸಿ ಬರೆಯಿರಿ 5, ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇದು ಸೇಮ್ ಇದೆ ಎಲ್ಲೆಲ್ಲೂ. ಸಮಾಜಶಾಸ್ತ್ರ ಆಗಿರ್ಬೋದು, ರಾಜ್ಯಶಾಸ್ತ್ರ ಆಗಿರ್ಬೋದು, ಭೂಗೋಳಶಾಸ್ತ್ರ ಸೇಮ್ ಕ್ವಶನ್ ಪೇಪರ್ ಇದೆ, ನೋಡ್ಕೊಳ್ಳಿ. ಥಿಯರಿ ಇದೆ. ಇಲ್ಲಿ 2 ಮಾರ್ಕ್ಸಿನ 5 ಪ್ರಶ್ನೆಯನ್ನು ಬರೀಬೇಕು, 3 ಎಕ್ಸ್ಟ್ರಾ ಕ್ವಶನ್ ಇದೆ, ಇಷ್ಟೇ. ಮತ್ತೆ ನೋಡೋಣ, ಮುಂದೆ ನೋಡೋಣ. ಇಲ್ಲಿ ಅದೇ ರೀತಿ ಇಲ್ಲಿ 7 ಅಂಕದ 5 ಪ್ರಶ್ನೆಯನ್ನು ಬರೀಬೇಕಾಗುತ್ತೆ. 7 × 5 35 ಆಗುತ್ತೆ. ಇಲ್ಲಿ 4 ಪ್ರಶ್ನೆ ಎಕ್ಸ್ಟ್ರಾ ಕೊಟ್ಟಿರ್ಬೋದು. 1 2 3 4 5 6 7, 3 ಪ್ರಶ್ನೆ ಎಕ್ಸ್ಟ್ರಾ ಇದೆ. 3 ಪ್ರಶ್ನೆಯಲ್ಲಿ ನಿಮಗೆ 3 6 ಪ್ರಶ್ನೆ ಎಕ್ಸ್ಟ್ರಾ ಇದೆ. ಸಾರಿ, 6 ಪ್ರಶ್ನೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. 6 ಎಕ್ಸ್ಟ್ರಾ ಇದೆ, 5 ಬರೀಬೇಕು, ಟೋಟಲ್ 11 ಇದೆ.
ಅದೇ ರೀತಿ ಭಾಗ ಸಿನಲ್ಲಿ 5 ಅಂಕಕ್ಕೆ ಒಂದು ಪ್ರಶ್ನೆ ಇದೆ. ಇಲ್ಲಿ 2 ಕೊಟ್ಟಿದ್ದಾರೆ, 2ರಲ್ಲಿ 1 ಬರಿಬೇಕಾಗುತ್ತೆ. ಅದೇ ರೀತಿ ಬಿನಲ್ಲಿ 10 ಅಂಕದ ಒಂದು ಪ್ರಶ್ನೆ ಇದೆ. ಇಲ್ಲಿ 2 ಪ್ರಶ್ನೆ ಕೊಟ್ಟಿದ್ದಾರೆ, 2ರಲ್ಲಿ 1 ಬರಿಬೇಕಾಗುತ್ತೆ. ಇದು ವಿಕಲಚೇತನ ವಿದ್ಯಾರ್ಥಿಗಳಿಗೆ ನಮ್ಗೆ ಅನ್ವಯಿಸೋದಿಲ್ಲ. ಅದೇ ರೀತಿ ಇಂಗ್ಲೀಷ್ ವರ್ಷನ್ ಇದೆ. ಇಂಗ್ಲೀಷ್ ವರ್ಷನ್ ನೀವು ನೋಡ್ಕೊಂಬಿಡಿ, ಒಂದು ಸಲ ನೋಡ್ಕೊಂಬಿಡಿ ಕರೆಕ್ಟಾಗಿ. Part C D. Okay, next ಈಗ ಎಕನಾಮಿಕ್ಸ್ನ ನೋಡ್ತಾ ಹೋಗೋಣ. ಅರ್ಥಶಾಸ್ತ್ರ ಪತ್ರಿಕೆ ಇದು. ಅರ್ಥಶಾಸ್ತ್ರ ಕನ್ನಡ ಆವೃತ್ತಿ, ಇಂಗ್ಲೀಷ್ ಆವೃತ್ತಿ ಮತ್ತೆ ಮುಂದೆ ನೋಡೋಣ. ಇಲ್ಲಿ 5 ಅಂಕಕ್ಕೆ ನೋಡಿ MCQ ಇದೆ. 1 2 3 4, ಇನ್ನೊಂದು MCQ ಇದೆ. 5 MCQ, 5 ಬಿಟ್ಟ ಸ್ಥಳ. ಉತ್ತರವನ್ನು ಇಲ್ಲೇ ಕೊಟ್ಟು ಬಿಟ್ಟಿದ್ದಾನೆ, ಉತ್ತರ ಇಲ್ಲೇ ಇದೆ. ಉತ್ತರವನ್ನು ನಾವೇನು ಅಲ್ಲೇ ಹುಡುಕಿ ಅಲ್ಲೇ ಬರಿಬೇಕಾಗುತ್ತೆ. ಹೊಂದಿಸಿ ಬರೆಯಿರಿ, 5 ಅಂಕಕ್ಕಿದೆ. ಇಲ್ಲಿ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ 1 ಅಂಕ ಮಾತ್ರ, ಇದು 5 ಅಂಕಕ್ಕಿದೆ. ಏನಪ್ಪ ಅಂತಂದರೆ ಇಲ್ಲಿ 5ಕ್ಕೆ 5 ಕೊಟ್ಟು ಬಿಟ್ಟಿದ್ದಾನೆ, ಇಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಕ್ವಶನ್ ಇಲ್ಲ. ನೆಕ್ಸ್ಟ್ ಇಲ್ಲಿ ನೋಡೋದಾದರೆ ಇಲ್ಲಿ 6 ಪ್ರಶ್ನೆ ಇದೆ. 6 ಪ್ರಶ್ನೆಗೆ ಎಷ್ಟು? Each question carries 2 marks. ಏನಪ್ಪ ಅಂತಂದರೆ ಇಲ್ಲಿ 2 ಅಂಕದ 6 ಪ್ರಶ್ನೆಯನ್ನು ಬರೀಬೇಕಾಗುತ್ತೆ. ಎಕ್ಸ್ಟ್ರಾ ಎಷ್ಟು ಕೊಟ್ಟಿದ್ದಾನೆ ನೋಡೋಣ. 1 2 3 4 5 6 ಕೊಟ್ಟಿದ್ದಾನೆ. 1 2 3 4 ಎಕ್ಸ್ಟ್ರಾ ಕ್ವಶನ್ ಇದೆ. ಇಲ್ಲಿ 6 ಬರೀಬೇಕು, 4 ಎಕ್ಸ್ಟ್ರಾ ಇದೆ. ಇದು ಎಕ್ಸ್ಟ್ರಾ ಕ್ವಶನ್ 4. ಅದೇ ರೀತಿ 4 ಅಂಕದ 5 ಪ್ರಶ್ನೆಯನ್ನು ಬರೀಬೇಕು. ಇಲ್ಲಿ 4 ಮಾರ್ಕ್ಸ್ನ 5 ಕ್ವಶನ್ ಬರೀಬೇಕು. ಇಲ್ಲಿ 1 2 3 4 5 ಕ್ವಶನ್ ಬರೆದ್ವಿ ಅಂತಂದರೆ ಮುಗಿದು ಹೋಯಿತು ನಮ್ಮ ಕೆಲಸ. ಇಲ್ಲಿ 4 ಕ್ವಶನ್ ಎಕ್ಸ್ಟ್ರಾ ಇದೆ. ಇವಿಷ್ಟು 4 ಕ್ವಶನ್ ಎಕ್ಸ್ಟ್ರಾ ಇದೆ. ನಾನು ಯಾವುದು ಇಂಪಾರ್ಟೆಂಟ್ ಕ್ವಶನ್ ನಿಮ್ಗೆ ಹೇಳ್ತೀನಿ ಆ್ಯನ್ಯುವಲಿಗೆ ಬರುವಂಥದ್ದು. ಇಲ್ಲಿ 6 ಅಂಕದ ಪ್ರಶ್ನೆಗಳಿವೆ. 6 ಅಂಕದ 3 ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತಂದರೆ ಇಷ್ಟೇ. ಏನು 6 ಮಾರ್ಕ್ಸಿನ ಕ್ವಶನ್ 3 ಬರಿಬೇಕು, 2 ಎಕ್ಸ್ಟ್ರಾ ಇದೆ, ಮುಗಿದು ಹೋಯಿತು. ಇದು ಇನ್ನು ಭಾಗ ಈನಲ್ಲಿ ಏನು ಮಾಡಬೇಕಂತಂದರೆ ಕಾರ್ಯನಿಯೋಜಿತ ಪ್ರಶ್ನೆ 3 ಕೊಡ್ತಾರೆ, ಅದರಲ್ಲಿ 2 ಬರಿಬೇಕಾಗುತ್ತೆ ಅಷ್ಟೇ. 1 ಬರೀರಿ, ಈ ರೀತಿ 2, 1 ಎಕ್ಸ್ಟ್ರಾ ಇದೆ. ಇದಿಷ್ಟು ಇದು ವಿಕಲಚೇತನ ವಿದ್ಯಾರ್ಥಿಗಳಿಗೆ. ನೆಕ್ಸ್ಟ್ ಇದು ಇಂಗ್ಲೀಷ್ ವರ್ಷನ್. ಇದನ್ನು ಇಂಗ್ಲೀಷ್ ವಿದ್ಯಾರ್ಥಿಗಳು ಒಂದು ಸಲ ಕರೆಕ್ಟಾಗಿ ನೋಡ್ಕೊಂಬಿಡಿ. As you can see, I am scrolling the PDF. Okay, that's it. We'll begin next question paper. History ನಾನು ಈಗ ಕ್ವಶನ್ ಪೇಪರ್ ಏನು ಅನಾಲಿಸಿಸ್ ಮಾಡೋದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತೀನಿ. ಬ್ಲೂ ಪ್ರಿಂಟನ್ನು ಯಾರು ಫಾಲೋ ಮಾಡಬೇಡಿ. ಓಕೆ, ಇಲ್ಲಿ MCQ ಪ್ರಶ್ನೆ 5 ಇದೆ, ನೋಡ್ಕೊಂಬಿಡಿ. MCQ 5 ಪ್ರಶ್ನೆ ಇದೆ. ಅದೇ ರೀತಿ 5 ಬಿಟ್ಟ ಸ್ಥಳ ಇದೆ, 5 ಹೊಂದಿಸಿ ಬರೆಯಿರಿ ಇದೆ.
5 1 ಅಂಕದ ಪ್ರಶ್ನೆಗೆ ಉತ್ತರಿಸಿ, ಆ ಪ್ರಶ್ನೆಗಳಿವೆ. ಓಕೆ, ಇದಿಷ್ಟಾಯಿತು. ನಂತರ ಇಲ್ಲಿ 2 ಅಂಕದ 8 ಪ್ರಶ್ನೆಯನ್ನು ಬರಿಬೇಕಾಗತ್ತೆ. ಇಲ್ಲಿ ಎಕ್ಸ್ಟ್ರಾ ಎಷ್ಟು ಕೊಟ್ಟಿದೆ ನೋಡೋಣ. 1, 2, 3, 4, 5, 6, 7, 8. ಇಲ್ಲಿ 2, 4, 5 ಪ್ರಶ್ನೆಯನ್ನು ಎಕ್ಸ್ಟ್ರಾ ಕೊಟ್ಟಿದೆ. 5 ಎಕ್ಸ್ಟ್ರಾ ಇದೆ, 8 ಬರಿಬೇಕಾಗತ್ತೆ. ಟೋಟಲ್ 16 ಅಂಕ ನಮಗೆ ಇಲ್ಲಿ ಸಿಕ್ತು. ಓಕೆ, ನೆಕ್ಸ್ಟ್ ಹೋಗೋಣ. ಈಗ ಇಲ್ಲಿ 5 ಅಂಕದ 2 ಪ್ರಶ್ನೆ ಬರೀಬೇಕು. 4 ಕೊಟ್ಟಿದ್ದ, 1, 2, 3, 4, 4ರಲ್ಲಿ 2 ಯಾವುದಾದ್ರೂ ನಿಮ್ಗೆ ಯಾವ್ದು ಬರುತ್ತೋ ಅದನ್ನು ಬರೀಬೇಕು. ಸೇಮ್ 10 ಅಂಕದ 2 ಪ್ರಶ್ನೆ ಇದೆ, 4 ಕೊಟ್ಟಿದ್ದಾನೆ, 2 ಎಕ್ಸ್ಟ್ರಾ ಇದೆ, 2 ಯಾವುದಾದ್ರೂ ನೀವು ಬರಿಬೋದು. ನೆಕ್ಸ್ಟ್ ಇಲ್ಲಿ ಕಾಲಾನುಕ್ರಮಣಕ್ಕೆ 4 ಕೊಟ್ಟಿದ್ದಾನೆ, 4 4, 4ಕ್ಕೆ 4 ಸರಿಯಾಗಿ ಕಾಲಾನುಕ್ರಮಣದಲ್ಲಿ ಬರೆದ್ರೆ 4 ಅಂಕ ನಿಮ್ಗೆ ಇಲ್ಲಿ ಸಿಗುತ್ತೆ. ಕರೆಕ್ಟ್ ಆಯಿತು. ಇನ್ನು ನೆಕ್ಸ್ಟ್ ಇಲ್ಲಿ 10 ಅಂಕದ ಮ್ಯಾಪ್ ಕ್ವಶನ್ ಇದೆ. ಭೂಪಟ ಕೊಟ್ಟಿರ್ತಾರೆ, ಅಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಈ ಪ್ಲೇಸನ್ನು ನಾವು ಗುರುತಿಸಿ ಎರಡೆರಡು ವಾಕ್ಯದಲ್ಲಿ ಅದರ ವಿವರಣೆ ಕೊಟ್ಬಿಟ್ರೆ ಮುಗೀತು. ಇದಿಷ್ಟು ಹಿಸ್ಟ್ರಿ ಪೇಪರ್. ನೆಕ್ಸ್ಟ್ ನೋಡೋದಾದರೆ ಸ್ವಲ್ಪ ಕ್ವಶನ್ಸನ್ನು ಡೈನಮಿಕ್ ಆಗಿ ತೆಗಿತಾ ಇದ್ದಾರೆ, ನೀವು ಕರೆಕ್ಟಾಗಿ ಓದಬೇಕಾಗುತ್ತೆ ಈ ಸಾರಿ. ಹಿಸ್ಟ್ರಿ ಕ್ವಶನ್ ಪೇಪರ್ ಟಫ್ ಬರುತ್ತೆ, ಈಸಿ ಅಂತೂ ಇರೋದೇ ಇಲ್ಲ, ಬ್ಲೂ ಪ್ರಿಂಟ್ ಪ್ರಕಾರ ಬರೋದೇ ಇಲ್ಲ. ಒಂದು 4ರಿಂದ 5 ವರ್ಷ ಆಯಿತು ಬ್ಲೂ ಪ್ರಿಂಟ್ ಪ್ರಕಾರ ಅದು ಬಂದಿಲ್ಲ. ಇಂಗ್ಲೀಷ್ ವರ್ಷನನ್ನು ನೀವು ನೋಡ್ತಾ ಹೋಗಿ. ನೆಕ್ಸ್ಟ್ ಈಗ ಲೆಕ್ಕಶಾಸ್ತ್ರ ಅಕೌಂಟೆನ್ಸಿಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಪಾರ್ಟ್ ಎನಲ್ಲಿ MCQ ಪ್ರಶ್ನೆ 5 ಇದೆ, 5ಕ್ಕೆ 5 ಅಂಕ ನೀವು ಇಲ್ಲಿ ಗಳಿಸ್ತೀರ, 5 marks you will get easily. Next ಇಲ್ಲಿ ಬಿಟ್ಟ ಸ್ಥಳ ಇದೆ ಅಂತಂದರೆ ಫಿಲ್ ಇನ್ the blanks ಇಲ್ಲಿ ಕೊಟ್ಟಿದ್ದಾನೆ, 5 ಮಾರ್ಕ್ಸ್ ನೀವು ಆರಾಮಾಗಿ ತಗೋಬೋದು. ಇಲ್ಲಿ ಮ್ಯಾಚ್ the following ಇದೆ 5. ಇಲ್ಲಿ one sentence or one word ಅಲ್ಲಿ ಬರೆಯುವಂತಹ ಕ್ವೆಶ್ಚನ್, ಥಿಯರಿ ಕ್ವೆಶ್ಚನ್ ಇಲ್ಲಿದೆ, ಬರೀಬೇಕಾಗತ್ತೆ. ಅದೇ ರೀತಿ ಪಾರ್ಟ್ ಬಿನಲ್ಲಿ ಇಲ್ಲಿ 3 ಅಂಕದ 2 ಅಂಕದ 3 ಪ್ರಶ್ನೆ ಇದೆ, ಇದು ಕ್ಯಾರೀಸ್ 2 ಮಾರ್ಕ್ಸ್, ಇಲ್ಲಿ ಬರಿಬೇಕಾಗತ್ತೆ. 1 2 3 ಬರೀರಿ, 2 ಎಕ್ಸ್ಟ್ರಾ ಕ್ವಶನ್ ಇದೆ. That's it. Next question ಇಲ್ಲಿ any 3 questions, each question carries 6 marks. 6 ಅಂಕದ 3 ಪ್ರಶ್ನೆ ಇದೆ, ಅಲ್ಲ 18 ಮಾರ್ಕ್ಸ್ ಆಯಿತು. ಈ 3ನ್ನು ಬರೆದ್ಬಿಡಿ, 1 2 3. ಇನ್ನು 1 2 ಕ್ವಶನ್ನ ಎಕ್ಸ್ಟ್ರಾ ಕೊಟ್ಟಿದ್ದಾನೆ. ಇನ್ನು ಪಾರ್ಟ್ ಡಿನಲ್ಲಿ ನೋಡೋದಾದರೆ 12 ಅಂಕದ 3 ಪ್ರಶ್ನೆ ಇದೆ, Each question carries 12 marks. ಇಲ್ಲಿ 3 ಕ್ವಶನನ್ನು ಬರೀಬೇಕು. 27, 27, 28, 29, 30, 31, 32. ಇಲ್ಲಿ 3 ಎಕ್ಸ್ಟ್ರಾ ಕ್ವಶನ್ ಇದೆ, 3ಕ್ಕೆ ನೀವು ಆನ್ಸರ್ ಬರೀಬೇಕು. ಇದಿಷ್ಟು ಸಿಂಪಲ್ ಆಗಿರ್ತಕ್ಕಂಥ ಅಕೌಂಟೆನ್ಸಿ ಪೇಪರ್. ಈಗ ಶಿಕ್ಷಣಶಾಸ್ತ್ರ ಪೇಪರನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ 5 ಅಂಕದ ಒಂದು ಪ್ರಶ್ನೆ ಇದೆ, ಅಂದರೆ 5 MCQ question ಇದೆ, 5 ಬಿಟ್ಟ ಸ್ಥಳ ಇದೆ, 5 ಹೊಂದಿಸಿ ಬರೆಯಿರಿ ಬರೀಬೇಕು. ಅದೇ ರೀತಿ 5 ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಆ ಕ್ವಶನ್ ಇದೆ. ಇಲ್ಲಿ ಸೇಮ್ ಇಲ್ಲಿ ಏನಪ್ಪ ಅಂತಂದರೆ 10 ಇಂಟು 2 ಇದೆ. 2 ಅಂಕದ 10 ಪ್ರಶ್ನೆಯನ್ನು ಬರೀಬೇಕು. ಇಲ್ಲಿ 20 ಅಂಕ ನಿಮಗೆ ಸಿಗುತ್ತೆ. ಅದೇ ರೀತಿ ನಿಮಗೆ ಇಲ್ಲಿ ಎಷ್ಟು ಸಿಗುತ್ತೆ ಅಂತಂದರೆ 1, 2, 3, 4, 5, 6, 7, 8, 9, 10 ಬರೆದ್ರೆ 3 ಎಕ್ಸ್ಟ್ರಾ ಕ್ವಶನ್ ಇದೆ. ಓಕೆ, ಇನ್ನು 6 ಪ್ರಶ್ನೆ ಬರೀಬೇಕಾಗುತ್ತೆ. ಒಂದು ಒಂದು ಪ್ರಶ್ನೆ 5 ಅಂಕಕ್ಕಿದೆ. 5 ಅಂಕದ 6 ಪ್ರಶ್ನೆಯನ್ನು ಬರೀಬೇಕು, 30 ಆಗುತ್ತೆ. 1, 2, 3, 4, 5, 6 ಬರೀಬೇಕು, 3 ಎಕ್ಸ್ಟ್ರಾ ಕ್ವಶನ್ ಇದೆ. ಅದೇ ರೀತಿ ಭಾಗ ಡಿನಲ್ಲಿ 10 ಅಂಕದ ಒಂದು ಪ್ರಶ್ನೆಯನ್ನು ಬರೀಬೇಕು. ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂತಂದರೆ 3 ಕೊಟ್ಟಿದ್ದಾರೆ, 3ರಲ್ಲಿ 1 ಬರೆದ್ರೆ ಆಯಿತು. ಇದಿಷ್ಟು ಎಜುಕೇಷನ್. ಇದು ಇಂಗ್ಲೀಷ್ ವರ್ಷನನ್ನು ನೋಡೋದಾದರೆ you can see. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ನಾನು ಕಾಮರ್ಸ್ ಮತ್ತು ಆರ್ಟ್ಸ್ನ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಡಿಸ್ಕಷನ್ ಮಾಡಿದ್ದೇನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಬ್ಲೂ ಪ್ರಿಂಟನ್ನು ಡಿಸ್ಕಷನ್ ಮಾಡ್ತಾ ಇರ್ತೇನೆ. ಜಸ್ಟ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾರೆ. ಧನ್ಯವಾದ ಸ್ನೇಹಿತರೆ.